ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಸ್ನೇಹಿತರೆ. ಇವಾಗ ನೋಡ್ರಿ 7 ಗಂಟೆ ಆಗಿದೆ. ಯಜಮಾನ್ರು ಹೋದರು, ಅವರು ಟಿಫಿನ್ ಅದು ಕಟ್ಟಿಬಿಟ್ಟು ಹೊರಗಡೆ ನೋಡ್ರಿ ತೊಳಿತಾ ಇದ್ದೀನಿ. ರಂಗೋಲಿ ಅದು ಇಡಬೇಕಲ್ವ, ಇವತ್ತು ಪೂಜೆ ಮಾಡಬೇಕು. ಎಲ್ಲ ಕೆಲಸ ಮಾಡಿಕೊಂಡು ಹೊರಗಡೆ ಮೊದಲು ತೊಳೆದು ಬಿಡೋಣ ಅಂತ ತೊಳಿತಾ ಇದ್ದೀನಿ. ಹೊರಗೆ ತೊಳೆದ್ಬಿಟ್ಟು ಈ ಥರ ಸಿಂಪಲ್ ರಂಗೋಲಿ ಬಿಡಿಸ್ತಾ ಇದ್ದೀನಿ ನೋಡ್ರಿ. ಇನ್ನು ನಮ್ಮ ಮಗ ನನ್ನ ಜೊತೆ ಎದ್ದಿದ್ದಾನೆ, ಮಗಳು ಎದ್ದಿಲ್ಲ ಇವತ್ತು. ಸ್ಕೂಲ್ ಇಲ್ಲಲ್ಲ, ಏನಲ್ಲಿ ಸ್ಕೂಲ್ ಸ್ಟಾರ್ಟ್ ಆದವು ಅಂದರೆ ಎಬ್ಬಿಸೋದೇ ಇರುತ್ತೆ ಅಂತ ನಾನು ಎಬ್ಬಿಸ್ಲಿಕ್ಕೆ ಹೋಗಲ್ಲ ಅವರಿಗೆ. ಇವಾಗ ಸಿಂಪಲ್ ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ ನೋಡ್ರಿ. ನೋಡಿ ಯಾವ ಥರ ಬರ್ತಾಯಿದೆ ಅಂತ ಪ್ಲೀಸ್ ಕಮೆಂಟಲ್ಲಿ ಹೇಳಿ, ಯಾವ್ದು ರಾಂಗು ಯಾವ್ದು ರೈಟು ಅಂತ. ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಅದು ಮೈಕ್ ಸೆಟ್ ಇದ್ದರೆ ಚೆನ್ನಾಗಿ ಬರುತ್ತೆ ಅಂತ ಬಲ್ಲಿಂದ ಈ ಥರ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ನೋಡಿರಿ. ನೋಡಿರಿ ಸ್ಟಾರ್ ಬಿಡಿಸ್ಕೊಂಡೆ ಸಿಂಪಲಾಗಿ, ಅಷ್ಟು ಜಾಸ್ತಿ ಏನು ಬರೋಲ್ಲ ಸ್ನೇಹಿತರೆ. ಇವಾಗ ಒಳಗಡೆ ಹೋಗೋಣ ಬನ್ನಿ, ಏನು ಮಾಡ್ತಾಯಿದ್ದೀರ ನೋಡೋಣ.
ಸ್ನೇಹಿತರೆ, ನಾನು ಮುಗ್ಗ ಹೊರಗಡೆ ಎಲ್ಲ ತೊಳೆದು ಬರೋಷ್ಟರಲ್ಲಿ ಇವರು ಎದ್ದು ಬ್ರಷ್ ಅದು ಮಾಡಿಕೊಂಡು ಫ್ರೆಶ್ ಆಗಿ ಕುಂತಿದ್ದಾಳೆ ನೋಡ್ರಿ. ಅವಳೇ ಸ್ನಾನ ಮಾಡ್ಕೊಂಡಿದ್ದಾಳೆ. ಹಾಯ್ ಮಾಡ್ತಂಗಿ. ಇನ್ನು ಚಾಯ್ ಅನ್ಕೊಂಡಿಲ್ಲ, ಅವನು ಕೊಂಡಿದ್ದಾನೆ, ಇವನು ಈಕಿ ಇವಳು ಕೊಂಡಿಲ್ಲ. ಇವಾಗ ಕೊಡ್ತೀನಿ. ಇವಾಗ ಪಕ್ಕಕ್ಕೆ ಇಟ್ಕೊಂಡಿದ್ದಾಳೆ ನೋಡ್ರಿ ಬಿಸ್ಕಿಟು. ಸ್ಕೂಲ್ ಡೇಸಲ್ಲಿ ಡೈಲಿ ಮಾರ್ನಿಂಗ್ ಜಲ್ದಿ ಏಳೋದೇ ಇರುತ್ತೆ ಅಂತ ನಾನು ಕೂಡ ಎಬ್ಸಲ್ಲ ಸ್ನೇಹಿತರೆ ಅವರಿಗೆ. ಆಯ್ತು, ಇನ್ನೊಂದು 5-6 ದಿವಸ ಅಷ್ಟೇ, ಅಲ್ಲಿಂದ ಸ್ಕೂಲ್ ಸ್ಟಾರ್ಟ್ ಆಯ್ತವೆ. ಮಗ ಮಲ್ಕೊಲಿ ಅಂತ ನಾನು ಎಬ್ಸ್ಲಿಕ್ಕೆ ಹೋಗಲ್ಲ ಜಲ್ದಿ. ದೊಡ್ಡವರಾದ್ಮೇಲೆ ಅವ್ರಿಗೆ ಅರ್ಥ ಐತೆ ಅಂತ ನಾನು ಅಷ್ಟು ಸ್ಕೂಲ್ ಸುಟ್ಟಿ ಇದ್ದರೆ ಎಬ್ಸ್ಲಿಕ್ಕೆ ಹೋಗಲ್ಲ. ಇವು ಸ್ನಾನ ಮಾಡ್ಕೊಂಡಿದ್ದಾಳೆ. ಇವಾಗ ನಾನು ನೋಡ್ರಿ ಹೊರಗಡೆ ಮುಗ್ಗು ಹಾಕ್ತೀನಲ್ಲ, ಅಷ್ಟು ಕಾಣಲ್ಲ ಸ್ನೇಹಿತರೆ. ಹಸಿದ್ರೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡ್ರಿ ಹೊರಗಡೆ. ಎಷ್ಟು ತೊಳೆದ್ಬಿಟ್ಟು ಮನೆಗೆ ಎಲ್ಲ ಸೂಟ್ಕೊಂಡೆ. ಇವಾಗ ಗ್ಯಾಸ್ ಕಟ್ಟಿ ಕೂಡ ತೊಳ್ಕೊಂಡಿದ್ದೀನಿ ನೋಡ್ರಿ. ನೋಡ್ರಿ ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಉಳ್ಕೊಂಡಿದ್ದಾವೆ. ಈಗ ಅವಳಿಗೊಬ್ಳಿಗೆ ಚಾಯ್ ಕೊಟ್ಬಿಟ್ಟು ಇಷ್ಟು ಬಾಂಡೆ ಅದು ತಿಕ್ಬಿಟ್ಟು ನಾನು ಸ್ನಾನ ಮಾಡ್ಕೊಲಿಕ್ಕೆ ಹೋಯ್ತೀನಿ ಸ್ನೇಹಿತರೆ. ಮತ್ತು ದಿನ ನೋಡ್ರಿ ಬ್ಲಾಗ್ ದಿನ ಇವತ್ತಿನ ದಿನ ಏನೇನಾಗುತ್ತೆ ನೋಡ್ತಿರಲ್ವ, ನಿಮಗೆ ಗೊತ್ತಾಗುತ್ತೆ. ಕೋಗಿಲೆ ನೋಡ್ರಿ ಎಷ್ಟು ಚೆನ್ನಾಗಿ ಕೂಗ್ತಾ ಇದೆ ಹೊರಗಡೆ.
ನೋಡ್ರಿ ಹೊರಗಡೆ ಕಚರ ಗಾಡಿ ಬಂತು, ನನ್ನ ಮಗ ತೊಗೊಂಡು ಹೋಗ್ತಾ ಇದ್ದಾನೆ. ಒಂದು ಮಂತಿಗೆ ದುಡ್ಡು ತೊಗೋತಾರೆ ಸ್ನೇಹಿತರೆ ಅವರಿಗೆ. ಅವರು ಅದ್ರ ಸಲುವಾಗಿ ಈ ಥರ ಕಚರ ಗಾಡಿ ಬಂದ್ರೇ ಹಾಕ್ಬೇಕು ನಾವು, ಇಲ್ಲಾಂದರೆ ಹಾಗೆ ಇಟ್ಕೊಂಡು ಕೊಡಬೇಕು. ಸುಮ್ಮನೆ ಸ್ವಲ್ಪ ಇತ್ತು, ಅದ್ರ ಸಲುವಾಗಿ ಅವನೇ ತೊಗೊಂಡು ಹೋಗ್ತಾ ಇದ್ದಾನೆ ನೋಡ್ರಿ. ನಿಮಗೆ ಗಾಡಿ ಕಾಣಿಸ್ತಿರ್ಬೋದು ಸ್ವಲ್ಪ ಸ್ವಲ್ಪ ಹಿಂಗೆ ನೋಡ್ರಿ. ನೋಡ್ರಿ ಬರ್ತಾ ಇದ್ದಾನೆ. ತಿಂಗಳು ತಿಂಗಳು ದುಡ್ಡು ತಗೋತಾರೆ ಸ್ನೇಹಿತರೆ ಅವರು. ಇವಾಗ ಸ್ನಾನ ಅದು ಮುಗಿಸ್ಬಿಟ್ಟು ಪೂಜೆ ಮಾಡ್ತೀನಿ. ಸಿಂಪಲಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಯಾವ ಥರ ಬಂದಿದೆ ನೋಡಿ. ಪ್ಲೀಸ್ ರಾಂಗ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನೋಡ್ರಿ, ಇವಾಗ ಇಷ್ಟೇ ನನ್ನ ಸಿಂಪಲ್ ಪೂಜೆ. ನೋಡಿ ಸ್ನೇಹಿತರೆ, ಇವಾಗ ಬೆಳಗ್ಗೆ ಅಷ್ಟು ಪೂಜೆ ಮಾಡ್ಕೊಂಡು ಬಿಟ್ಟು ಒಂದು 2 ತಾಸು ಮಲ್ಕೊಂಡಿದ್ದೀನಿ. ಮತ್ತು ಇವಾಗ ನೋಡಿರಿ, ಪಾಸ್ತಾ ಮಾಡುವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಅಡುಗೆ ಮಾಡಿದ್ದೆ ಉಳಿದಿತ್ತು ಸ್ನೇಹಿತರೆ, ಅದ್ರ ಸಲುವಾಗಿ ಏನು ಶೇರ್ ಮಾಡಿಲ್ಲ. ನೋಡಿರಿ, ಇವಾಗ ಸಂಜೆ 7 ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಸ್ತಾ ಹಾಫ್ ಕೆಜಿ ತಂದ್ಕೊಂಡಿದ್ದೀನಿ ನೋಡಿರಿ, ಅದರಲ್ಲಿ ಸ್ವಲ್ಪ ಉಳಿಸ್ಕೊಂಡ್ಬಿಟ್ಟು ಇಷ್ಟು. ಇವಾಗ ಇದು ಮೊದಲಿಗೆ ತೊಳಿಬೇಕು. ಇವಾಗ ನೋಡಿರಿ, ಚೆನ್ನಾಗಿ ತೊಳೆದ್ಬಿಟ್ಟು ಕುದಿಸ್ಕೋಬೇಕು ಇವಾಗ.
कहीं नहीं चलता तो पूरा क्या है।
ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಅವ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ತೊಳಿಬೇಕು ಇವಾಗ. ನೋಡಿರಿ, ವೈಟ್ ವೈಟ್ ಯಾವ ಥರ ಬರ್ತಾಯಿದೆ.
4 दिन से बंद है अभी। बोला कल परसों देता बोल के शनिवार के दिन पूछे थे, बोले कल दिया।
ಒಂದು 2 ತಾಸು ಮಲ್ಕೊಂಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಜಲ್ದಿ ಎದ್ದು ಬಿಟ್ಟಿದ್ದೀನಲ್ಲ, ಅದ್ರ ಸಲುವಾಗಿ ಮಲ್ಕೊಂಡು ಮತ್ತೆ ಯಜಮಾನ್ರು ಬಂದಾದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ.
बोला उस दिन पूछे तो कल देते बोल के बोला, कल पूछे तो आज देते बोल के बोला।
ಪಾಸ್ತಾ ಮಕ್ಕಳು ಕೂಡ ಅಂತ ಇದ್ರು, ಸಲುವಾಗಿ ಪಾಸ್ತಾ ಮಾಡ್ತಾಯಿದ್ದೀನಿ ನೋಡಿರಿ.
पूछे तो पैसा नहीं आया आने का बोल के बोला।
ನೋಡಿರಿ, ಇವಾಗ ನೀರು ಚೆಲ್ಬಿಟ್ಟು ಇವಾಗ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ಕುದಿಸ್ಕೋಬೇಕು.
मेरा पैसा देने वाला नहीं दिया पार्टी वाला, आया तो देते बोल के बोला।
ಎಣ್ಣೆ ಏನಕ್ಕೆ ಸೇರಿಸ್ಕೋಬೇಕಂದ್ರೆ ಅಂಟ್ಕೊಳ್ಳಲ್ಲ. ಈ ಥರ ಎಣ್ಣೆ ಸೇರಿಸ್ಕೊಂಡು ಕುದಿಸ್ಕೊಂಡ್ಬಿಟ್ರೆ ಉದುರು ಉದುರು ಆಯ್ತವೆ,
देखता अब पैसा भी रहना ना काम में। काम ही नहीं चलता, बंद है। फिर अब गाँव गया तो काम चालू हो गया है तो ये भी जाता हो।
ಉದುರು ಉದುರು ಆಗ್ತಾವೆ. ಕುದಿಯೋ ಟೈಮಲ್ಲಿ ಕೂಡ ಉದುರು ಉದುರು ಆಗ್ತವೆ ನೋಡಿರಿ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇವಾಗ ಗ್ಯಾಸ್ ಮೇಲೆ ಇಟ್ಕೋತೀನಿ.
वो लोग गाँव गया।
ಆ ಗ್ಯಾಸ್ ಆನ್ ಮಾಡ್ಕೋತೀನಿ ನೋಡಿರಿ.
बुढ़ा है।
ವೈಟ್ ವೈಟ್ ಇನ್ನೂ ಕಾಣಿಸ್ತಿದೆ, ಇವು ಬರುವಾಗಿಲ್ಲ. ಮೊದಲು ತೊಳಿಬೇಕು ಸ್ನೇಹಿತರೆ, ಅವು ವೈಟ್ ವೈಟ್ ಹೋಗ್ಬೇಕದು. ಇವಾಗ ನೋಡಿರಿ, ಕುದಿಸ್ಕೋಬೇಕು, ಒಂದು 5 ನಿಮಿಷ ಕುದಿಸ್ಕೋಬೇಕು
नहीं दे रहा वो 2-3-4 दिन से पूछ रहे उसको। काम चलता रहे तो लेने को अच्छा रहता है।
ನೋಡಿರಿ.
काम भी बंद है ना उसको, उसको उतना जरूरत भी है नहीं सरकार। माल आया तो बुलाता।
ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೊತೀನಿ.
उंगली में माल ही नहीं है, वो पैसा लेके क्या करेंगे बोल के
ಸಣ್ಣ ಉರಿಯಲ್ಲೇ ಕುದಿಸ್ಕೋಬೇಕು ಸ್ನೇಹಿತರೆ, ಒಂದು 5 ಇಲ್ಲ 10 ನಿಮಿಷ. ಇವಾಗ ಗ್ಯಾಸ್ ಆನ್ ಮಾಡ್ಕೋತೀನಿ.
बोले।
ಇವಾಗ ಗ್ಯಾಸ್ ಆನ್ ಆಯಿತು. ಇವಾಗ ಬರ್ರಿ, ಏನೇನು ಸೇರಿಸ್ಕೋಬೇಕಂತ ಕಟ್ ಮಾಡೋಣ ಈರುಳ್ಳಿ ಅದನ್ನೆಲ್ಲ.
आज आता आज आता बोल के बोलता था, माल क्या है।
ನೋಡ್ರಿ, ತೆಳಗಡೆ ಕುಂತು ಕಟ್ ಮಾಡಿದ್ದೀನಿ. ನಿಮಗೆ ಎಲ್ಲ ಏನೇನು ಕಟ್ ಮಾಡಿದ್ದೀನಿ ಎಲ್ಲ ತೋರಿಸ್ತೀನಿ ನಿಮಗೆ ನೋಡಿರಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಟೊಮೊಟೊ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಯಾವ ಥರ ಕುದೀತಾ ಇದೆ ಇದು ಕೂಡ ನೋಡೋಣ ಬನ್ನಿ. ನೋಡಿರಿ, ಈ ಥರ ಎಣ್ಣೆ ಸೇರಿಸ್ಕೊಂಡ್ರೆ ಉದುರು ಉದುರು ಬರುತ್ತೆ. ಈ ಥರ ಸ್ಪೂನ್ ಆಡಿಸಿದ್ರೆ ಕೂಡ ಅಂಟ್ಕೊಳ್ಳಲ್ಲ. ಇವಾಗ ನೋಡಿರಿ, ಎಷ್ಟು ಚೆನ್ನಾಗಿ ಉದುರು ಉದುರು ಬರ್ತಾಯಿದೆ, ಎಣ್ಣೆ ಸೇರಿಸ್ಕೊಂಡಿದ್ದೀವಲ್ಲ
देखें अभी माल आया नहीं।
ನೋಡಿರಿ. ಇವು ಕುದ್ದು ಇವಾಗ ಕೆಳಗಡೆ ಇಳಿಸ್ಕೋಬೇಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಬನ್ನಿ, ಇವಾಗ ಪಾಸ್ತಾ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
पैसा देना बहुत बड़ा सर का, मैं देता नहीं सर का दिख रहा।
ಮೊದಲಿಗೆ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಜೀರಿಗೆ, ಇವಾಗ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಇದು ಕೈ ಆಡಿಸ್ಬೇಕು.
व्हाट्सएप पे लिया तो मेरा काट लेता वो। हम्म।
ಮೊದಲು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಈರುಳ್ಳಿ ಸೇರಿಸ್ಕೊತಾರೆ ಕೆಲವೊಬ್ಬರು. ನಾನು ಕರಿಬೇವು ಸೇರಿಸ್ಕೊತೀನಿ. ಇವಾಗ ಈರುಳ್ಳಿ ಸೇರಿಸ್ಕೋಬೇಕು ನೋಡಿರಿ.
मुकेश।
ನೋಡಿರಿ, ಇವಾಗ ಈರುಳ್ಳಿ ಸೇರಿಸ್ಕೊಂಡೆ.
ಹೋದ್ರೆ ನಾವು ಹೊಂಟವು, ಅದ್ರೊಳಗೆ ಹೋದಿದ್ರೆ ನಾವು ಹೊಂಟವು. ಅದು ಪೈಪಿಂದ ಅದಾಗ ಹೋದ್ರೆ ಬರ್ತೀನಿ.
ಚೆನ್ನಾಗಿ ಫ್ರೈ ಆಗಬೇಕು.
ಪೈಪಿನ ಟಚ್ ಇಂಥ ಜಾಗ ಏನು ಮಾಡಲ್ಲ. ನಿಂಗೆ ಗೊತ್ತು, ನಾನು ಖತಮ್ ಮಾಡಿದಲ್ಲ.
ನೋಡಿರಿ, ಈ ಥರ ಆಗಿದ್ದಾವೆ.
ಯಾವಾಗ ಮಾಡಿದ್ದು?
ಇವಾಗ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ.
ನೀ ಎದಕ್ಕ ಯಾವಾಗ? ನೀ ಕಟಿಂಗ್ ಮಾಡ್ಕೊಳಕ್ ಇನ್ನೆಲ್ಲ ಮನ್ನ ಮನ್ನ ಕನ್ನದು ಅವಾಗ ಹಿಂಗೆ ಹತ್ತಿತ್ ನೋಡಿ ಒಂದು. ಈಗ
ಜಾಸ್ತಿ ಫ್ರೈ ಆಗಬಾರ್ದು, ಅಷ್ಟೇ ಮೀಡಿಯಮ್ ಇರಬೇಕು. ನೋಡಿರಿ, ಇವಾಗ ಟೊಮೊಟೊ ಇದೇ ಟೈಮಲ್ಲಿ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ.
ಇನ್ನೊಂದ್ಸಲ ಕಾರ್ದಾಗ ಹೋದ್ರೆ
ಜಲ್ದಿ ಬೇಯಬೇಕಂದ್ರೆ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೋಬೇಕು. ಇವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು
ನನಗೇನು ಈಗ
ನೋಡಿರಿ, ಸಾಲ್ಟ್ ಏನು ಸೇರಿಸ್ಕೊಂಡಿಲ್ಲ.
ಅದ ಬೀಚ್ನಾಗೆ ಅದು ತಗೊಂಡಾಗ ಬರ್ತೀನಿ.
ಇವಾಗ ಅರ್ಶಿಣ ಸೇರಿಸ್ಕೊಂಡೆ ನೋಡಿರಿ. ಅರ್ಶಿಣ ಮತ್ತು ಖಾರ ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳೋಣ ಅಂತ ಸೇರಿಸ್ಕೊಂಡಿಲ್ಲ.
ಅದ ನಿನ್ ಬೂಟಿ ಗೊತ್ತೇ.
ಇವಾಗ ನೋಡಿರಿ, ನಾವು ಎಷ್ಟು ಊಟ ಮಾಡ್ತೀವೋ ಅದು ನಮಗೆ ತಕ್ಕಂಗೆ ಖಾರ ಸೇರಿಸ್ಕೋಬೇಕು ಇವಾಗ.
ಅಕ್ಕ, ಏನ್ ಬಿ ಮಾಡ್ಬೇಡಿ. ಅರೆ, ಏನ್ ಬಿ ಮಾಡ್ಬೇಡಿ. ಅದು ಕಾರ್ ಬಿ ಇಲ್ಲಿ ಅದು ಕುಂತಿದ, ಅದು ಬರ್ತಿತ್ತೆ ಅದು. ಯಾಕಂದ್ರೆ ಇಬ್ಬರು ಸೇಮೆ ಇದ್ದೇವು. ಏನ್ ಏನ್ ಸರಿ
ನೋಡಿರಿ, ಈ ಟೈಮಲ್ಲಿ ನೋಡಿರಿ ಇಷ್ಟು ಫ್ರೈ ಆದಮೇಲೆ
ಮತ್ತೆ ಮತ್ತೆ
ಇವಾಗ ಮ್ಯಾಗಿ ಮಸಾಲ ಸೇರಿಸ್ಕೋಬೇಕು. ಇವಾಗ
ಇಲ್ಲ, ಹಾಂ, ಅದೇ ಇಲ್ಲ, ಮ್ಯಾಗಿ ಮಸಾಲ ಮಾಡ್ತೀನಿ.
ಮಟ್ಟಿ ಇಬ್ಬರು ಸೇಮ್ ಟು ಸೇಮ್ ಅಂದೆ. ಲಾಲ್ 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 ಖೂನ್ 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 ಖೂನ್.
ना उड़े पहले एक्सप्रेस।
ನೋಡಿರಿ, ಈ ಒಂದು 2 ಪ್ಯಾಕೆಟ್ ಮ್ಯಾಗಿ ಮಸಾಲ ಸೇರಿಸ್ಕೊಂಡೆ. ಇವಾಗ ಕಂಪಲ್ಸರಿ ಪಾಸ್ತಾ ಏನೇ ಮಾಡಲಿ ಮ್ಯಾಗಿ ಮಸಾಲೆ ಇರಲೇಬೇಕು ಸ್ನೇಹಿತರೆ. ಬೇರೆ ಮಸಾಲ ಸೇರಿಸ್ಕೊಂಡ್ರೆ ಇದು ಟೇಸ್ಟೇ ಬರಲ್ಲ. ಬರುತ್ತೆ, ಆದರೆ ಅದು ಬೇರೆ ಟೇಸ್ಟೇ ಬರುತ್ತೆ. ಪಾಸ್ತಾ, ಮ್ಯಾಗಿ ಮತ್ತು ಭಾಳ ಥರ ಥರ ಬರ್ತವೆಲ್ಲ, ಅದಕ್ಕೆ ಕಾಂಬಿನೇಷನ್ ಮ್ಯಾಗಿ ಮಸಾಲನೇ. ನೋಡಿರಿ, ಇವಾಗ ಉಪ್ಪು ಸೇರಿಸ್ಕೊಂಡೆ. ಅದು ಟೊಮೊಟೊ ಒಂದು ಸ್ವಲ್ಪ ಬೇಯಬೇಕು ಟೈಮಲ್ಲಿ, ಬೇಯೋ ಟೈಮಲ್ಲಿ ಸೇರಿಸ್ಕೋಬೇಕು. ಆದರೆ ಆ ಟೊಮೊಟೊ ಕಗ್ಗಿದ್ದು ಅಲ್ಲ, ಅದ್ರ ಸಲುವಾಗಿ ಸೇರಿಸ್ಕೊಳ್ಳೋ ಅವಸರ ಇದ್ದಿಲ್ಲ.
ಇವಾಗ ನೋಡಿರಿ, ಟೊಮೊಟೊ ಸೇರಿಸ್ಕೊಂಡಾದ್ಮೇಲೆ ಇವಾಗ ಚೆನ್ನಾಗಿ ಮಸಾಲ ಫ್ರೈ ಆಗಬೇಕು. ನೋಡಿರಿ, 2 ಪ್ಯಾಕೆಟ್ ಮ್ಯಾಗಿ ಮಸಾಲ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಪಾಸ್ತಾ ಸೇರಿಸ್ಕೊಳ್ಳೋಣ. ಫೋನ್ ಕೆಳಗಡೆ ಇಟ್ಬಿಟ್ಟು ಪಾಸ್ತಾ ಸೇರಿಸ್ಕೊತೀನಿ. ನೋಡಿರಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಬಿಟ್ಕೊಟ್ರೆ ಅಂಟ್ಕೊಂಡಿದ್ದಾವೆ ನೋಡಿರಿ ಸ್ವಲ್ಪ. ಇವಾಗ ನೋಡಿರಿ, ಫೋನ್ ಕೆಳಗಡೆ ಇಟ್ಬಿಟ್ಟು ಪಾಸ್ತಾ ಸೇರಿಸ್ಕೊಂಡೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಈ ಥರ ಕೈ ಆಡಿಸಿ ಚೆನ್ನಾಗಿ ಕೆಳಗಡೆ ಮೇಲೆ ಚೆನ್ನಾಗಿ ಮೇಲೆ ಕೆಳಗಡೆ ಮಾಡಿಬಿಟ್ಟು ಮಸಾಲ ಎಲ್ಲ ಕಡೆ ಸೇರಬೇಕಿಲ್ವ, ಅದ್ರ ಸಲುವಾಗಿ ಈ ಥರ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಒಂದು 5 ಇಲ್ಲ 2 ನಿಮಿಷ ಮುಚ್ಚಳ ಮುಚ್ಚಬೇಕು. ಜಾಸ್ತಿ ಬೇಯಿಸ್ಕೋಬಾರ್ದು ಸ್ನೇಹಿತರೆ. ಇದು ಲಾಸ್ಟಲ್ಲಿ ಕೂಡ ಮೊದಲೇ ಕುದಿಸ್ಕೊಂಡು ಇಡ್ತೀವಲ್ಲ, ಸ್ವಲ್ಪ ಮಸಾಲ ಸೇರಿದ್ರೆ ಸಾಕು, ಸರ್ವ್ ಮಾಡಿದ್ರೆ ಆಯಿತು. ನೋಡಿರಿ, ಇವಾಗ ಚೆನ್ನಾಗಿ ಈ ಥರ ಮೇಲೆ ಕೆಳಗಡೆ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಮುಚ್ಚಳ ಮುಚ್ಚಿದೀವಿ ಅಂದರೆ ನಮ್ಮ ಪಾಸ್ತಾ ರೆಡಿ ಆಗುತ್ತೆ. ಇವಾಗ ಮಕ್ಕಳು ಹಸಿವು ಅಂತ ಇದ್ದರು, ಅದು ಮಾರ್ನಿಂಗ್ ಮಾಡಿದ್ದೆ ನೋಡಿರಿ, ಆಯ್ತು. ಇವಾಗ ನೋಡಿರಿ, 2 ನಿಮಿಷ 2-3 ನಿಮಿಷ ಆಯ್ತು ನೋಡಿರಿ. ಕಲರ್ ಕೂಡ ಎಷ್ಟು ಸೂಪರ್ ಬಂದಿದೆ ನೋಡಿರಿ. ಇವಾಗ ಹಸಿವು ಅಂತ ಇದ್ದರು ಅವರಿಗೆ ಸರ್ವ್ ಮಾಡ್ತೀನಿ. ಇವಾಗ ಯಜಮಾನ್ರು ಬಂದಾದಮೇಲೆ ಮಾಡಿದ್ದೀನಿ ನೋಡಿರಿ ಸ್ನೇಹಿತರೆ. ಇವಾಗ ಕಾಣಿಸ್ತಿರ್ಬೋದು ನಿಮಗೆ ಎಷ್ಟು ಯಾವ ಟೈಪ್ ಬಂದಿದೆ ಅಂತ. ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಭಾಳ ಸೂಪರ್ ಐತೆ ಸ್ನೇಹಿತರೆ. ಒಂದು 10 ನಿಮಿಷದಲ್ಲಿ ಪಾಸ್ತಾ ಮಾಡ್ಕೊಲಿಕ್ಕೆ ಆಗುತ್ತೆ. ಹಸಿವು ಜಾಸ್ತಿ ಆದರೆ ಇದೇ ಮಾಡ್ಕೋಬೇಕು. ಇದು ಮ್ಯಾಗಿ ಯಾವುದಾದ್ರೂ ಅಂದರೆ ನಾನು ಹಸಿವು ಅಂತ ಇದ್ದರೆ ಇದು ಮಾಡಿದ್ದೀನಿ ನೋಡಿರಿ. ಯಜಮಾನ್ರು ಕೂಡ ಪಸಂದ್ ಮಾಡ್ತಾರೆ, ಅದ್ರ ಸಲುವಾಗಿ ಇದು ಮಾಡಿದ್ದೀನಿ ನೋಡಿರಿ. ಇವಾಗ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ನೋಡಿರಿ, ಇವಾಗ ಚೆನ್ನಾಗಿ ಈ ಥರ ಮುಚ್ಚಳ ತೆಗೆದಾದ್ಮೇಲೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಆಗಿದೆ ಇಲ್ಲೋ ಅಂತ ನೋಡಿಬಿಟ್ಟು ಆದರೆ ಇವಾಗ ನೋಡಿರಿ, ಇವಾಗ ಆಗಿದೆ ನೋಡಿರಿ. ಗ್ಯಾಸ್ ಆಫ್ ಮಾಡ್ಕೊತೀನಿ ಇವಾಗ. ಸಿಂಪಲ್ ಸ್ನೇಹಿತರೆ, ಇದು ಭಾಳ ಅಂದ್ರೆ ಭಾಳ ಈಸಿ. ಹಸಿವು ತಾಳಲ್ದವ್ರು ಇದು ಮಾಡಿಕೊಂಡ್ರೆ ಭಾಳ ಸೂಪರ್ ಜಲ್ದಿ ಆಗುತ್ತೆ. ಇವಾಗ ನೋಡಿರಿ, ಮುಚ್ಚಳ ಮುಚ್ಚಿಬಿಟ್ಟು ಕೆಳಗಡೆ ಇಳಿಸ್ತೀನಿ. ಇವಾಗ ಅವರು ಕೂಡ ರೆಡಿಯಲ್ಲಿ ಇದ್ದಾರೆ ನೋಡಿರಿ. ಕೆಳಗಡೆ ನಾನು ಕೂಡ ಗ್ಲಾಸ್ ಪ್ಲೇಟ್ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ ನೋಡ್ರಿ. ಅವರು ಕೂಡ ಸ್ಪೂನು ತಗೊಂಡ್ಬಿಟ್ಟು ರೆಡಿಯಲ್ಲಿ ಇದ್ದಾರೆ ನೋಡಿರಿ. ಹಸಿವು ಹಸಿವು ಅಂತ ಇದ್ದರು. ನಾನು ಪಾಸ್ತಾ ರೆಡಿ ಆಗಿದೆಯಲ್ಲ, ಇವಾಗ ಅವರಿಗೆ ಸರ್ವ್ ಮಾಡಿಕೊಡ್ತೀನಿ.
ಇವಾಗ ಕೆಳಗಡೆ ಇಳಿಸ್ಬಿಟ್ಟು ಅವ್ರಿಗೆ ಕೊಡ್ತೀನಿ. ಇವಾಗ ನೋಡಿರಿ ಯಾವ ಥರ ಬಂದಿದೆ ನೋಡಿರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾಸ್ತಾ ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.